ನನ್ನ ಆರಾಧ್ಯ ದೇವರಾದ ಸದ್ಗುರು ದೊಡ್ಡಲಾಲ್ ಸಾವಲಿನನ್ನು ಸ್ಮರಿಸಿ, ನನ್ನ ಪೂಜ್ಯ ತಂದೆಯವರಾದ ಪಡೆದಪ್ಪನನ್ನು ಸ್ಮರಿಸಿ, ಇವತ್ತಿನ ದಿವಸ ಗುರು ಪೌರ್ಣಿಮೆ ಅನ್ನುವಂಥದ್ದು ಗುರುವಿನ ಮಹತ್ವ ಎಂಥದ್ದು, ಗುರುವಿನ ಬೆಲೆ ಎಂಥದ್ದು, ಗುರು ಅನ್ನುವಂಥ ಶಬ್ದದೊಳಗೆ ಆ ಪರಮಾತ್ಮನ ಶಕ್ತಿ ಎಷ್ಟು ಅಡಗಾಗೈತಿ. ಅಂಥ ಗುರುವಿನ ಒಂದು ಸದ್ಗುರುವಿನ ಪುಣ್ಯ ದಿನ ಸದ್ಗುರು ಶಿರ್ಡಿ ಸತ್ಯ ಸಾಯಿಬಾಬಾನಲ್ಲಿ ಇದು ನಡೆದೈತಿ ಇವತ್ತಿನ ದಿವಸ. ಸದ್ಗುರು ಗುರು ರಾಘವೇಂದ್ರನ ಜಗದಲ್ಲಿ ಇವತ್ತಿನ ದಿವಸ ನಡೆದೈತಿ ಈ ಗುರು ಪೌರ್ಣಿಮೆ ಶುಭ ದಿನ. ಅಂಥ ಒಂದು ಶುಭ ದಿನ ಇವತ್ತಿನ ದಿವಸ ಈ ಹೆಬ್ಬಳ್ಳಿಯಲ್ಲಿ ನೀವೆಲ್ಲ ಭಕ್ತರು ಮತ್ತು ಗುರು ಹಿರಿಯರು, ತಾಯಿ ತಂದೆಗಳು, ಮುದ್ದು ಮಕ್ಕಳು, ಯುವಕರು ಎಲ್ಲರೂ ಕೂಡಿ ಇವತ್ತಿನ ದಿವಸ ಈ ಹೆಬ್ಬಳ್ಳಿ ಅಜ್ಜನ ಗುರು ಪೌರ್ಣಿಮೆಯ ವೈಭವ ಏನು ಮಾಡಿ ತೋರಿಸಿದ್ರಿ, ನಿಮ್ಮೆಲ್ಲರಿಗೂ ಈ ಹೆಬ್ಬಳ್ಳಿ ಅಜ್ಜ ತುಂಬಾ ಆಭಾರಿಯಾಗ್ಯಾನ. ಇದರಂತೆ ಈ ಜಗತ್ತಿನಾಗೆ ಗುರುವಿನ ಮಹಿಮಾ ಗೊತ್ತಾಗಬೇಕಾದ್ರೆ ಮೊದಲ ತಾಯಿ ಗುರುನ ಇವತ್ತಿನ ದಿವಸ ಎಲ್ಲರೂ ಪೂಜೆ ಮಾಡಕ್ ಕಲ್ಕೋಬೇಕು. ಮೊದಲನೇ ಗುರು ಯಾರು ಜಗತ್ತಿನೊಳಗೆ? ತಾಯಿ. ಪೌರ್ಣಿಮೆ ಅನ್ನುವಂಥದ್ದು ಹೆಣ್ಣದು. ಅದಕ್ಕೆ ಗುರು ಪೌರ್ಣಿಮೆ ಅಂದ್ರೆ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು. ತಾಯಿಯ ಒಂದು ಪೂಜಾ, ಪಾದ ಪೂಜಾ ಮಾಡುವಂಥ ಪುಣ್ಯದ ದಿನ ಇವತ್ತಿದು. ಅಂಥದ್ದು ನಾವೆಲ್ಲರೂ ಏನ್ ಮಾಡಕತ್ತೀವಿ? ಒಬ್ಬ ಗುರುವಿನ, ಸದ್ಗುರುವಿನ, ಸತ್ಯ ಸಾಯಿಬಾಬರಂಥವ್ರನ್ನ, ಗುರು ರಾಘವೇಂದ್ರನಂಥವ್ರನ್ನ ನಮಗೆ ಮೊದಲನೇ ಗುರು ಯಾರಪ್ಪ? ಜಗತ್ತಿನಾಗ ಇರುವ ಎಂಬತ್ತು ಕೋಟಿ ಜೀವರಾಶಿಗೆ ಮೊದಲನೇ ಗುರು ಯಾವುದು? ತಾಯಿ. ಆ ತಾಯಿಯ ಒಂದು ಪುಣ್ಯದ ದಿನ ಗುರು ಪೌರ್ಣಿಮೆ. ಅಂಥದ್ದು ಬಂಧುಗಳೇ, ಇವತ್ತಿನ ದಿವಸ ನಿಮ್ಮೆಲ್ಲರ ಒಂದು ಪ್ರೀತಿಗೆ ನಾನು ಎಷ್ಟು ಹೇಳಿದ್ರೂ ಕಮ್ಮಿ ಐತಿ. ಇದರಂತೆ ನಿಮ್ಮೆಲ್ಲರಿಗೂ ಗುರುವಿನ ಸೇವಾ ಮಾಡುವಂಥದ್ದು ಹೆಬ್ಬಳ್ಳಿ ತಂದು ಅಷ್ಟಲ್ಲ, ವಿದ್ಯೆ ಕೊಟ್ಟ ಗುರುವಿನ ಸೇವಾನೂ ಮಾಡಬೇಕು, ಬುದ್ಧಿ ಹೇಳುವಂಥ ತಾಯಿ ತಂದೆ ಸೇವಾ ಮಾಡಬೇಕು. ನಮಗೆ ಯಾವುದೇ ಒಂದು ಶಾಸ್ತ್ರ ಪುರಾಣದಲ್ಲಿ ಒಂದು ಗುರು ಮಾರ್ಗದರ್ಶನ ಕೊಟ್ಟು ನಮ್ಮನ್ನು ಒಳ್ಳೆಯ ಮಾರ್ಗಕ್ಕೆ ಕರ್ಕೊಂಡು ಹೋಗಿ ಒಳ್ಳೆಯ ಒಂದು ಜಗಕ್ಕೆ ಮುಟ್ಟಿಸಿ ಒಳ್ಳೆಯ ಒಂದು ಮಾರ್ಗದರ್ಶನದೊಳಗೆ ನಮಗೆ ಹೆಜ್ಜೆ ಇಡಿಸುವಂಥ ಪುಣ್ಯಾತ್ಮರು ಎಲ್ಲರೂ ಗುರು. ಅಂಥ ಗುರುವಿನ ನೆನೆಸುವಂಥ ದಿವಸದು ಬಂಧುಗಳೇ, ನಾನು ಸಾಲಿ ಕಲ್ತವನಲ್ಲ, ಕೇವಲ ಒಂದು ಮನೆತನದೊಳಗೆ ಹುಟ್ಟಿದಂಥ ಈ ಶರೀರ ಆ ಸದ್ಗುರು ದೊಡ್ಡಲಾಲ್ ಸಾವಲಿಯ ಆಶೀರ್ವಾದದಿಂದ, ನನ್ನ ಪಡೆದಪ್ಪನ ಆಶೀರ್ವಾದದಿಂದ, ನಿಮ್ಮೆಲ್ಲರೂ ಸೇವಾ ಮಾಡುವುದರಿಂದ, ನಿಮ್ಮ ಸೇವೆಯಲ್ಲಿ ಏನಾಯ್ತಪ್ಪ ಈ ಅಜ್ಜನ ಭಾಗ್ಯ ಅಂದ್ರೆ, ನಿಮ್ಮ ಸೇವಾ ಮಾಡೋದ್ರಿಂದ ಹೊರತಾಗಿ ನನಗೆ ಈ ಭಾಗ್ಯ ಸಿಕ್ಕತ್ತಿಲ್ಲ ಹೊರತಾಗಿ ನಾನಾಗಲಿ ತಗೊಂಡಂಥ ಭಾಗ್ಯ ಅಲ್ಲ. ಎಲ್ಲೈತಿ ಭಾಗ್ಯ? ಬಂಧುಗಳೇ, ಸೇವಾ ಮಾಡಿದ್ರೆ, ಪ್ರತಿಯೊಬ್ಬ ಭಕ್ತರು ಸೇವಾ ಮಾಡಿದ್ರಾಗ ಆ ಭಕ್ತರ ಆಶೀರ್ವಾದನ ಇವತ್ತು ಪುಣ್ಯದ ದಿನ ನನ್ನ ಗುರು ಪೂರ್ಣಿಮಾ. ದೇವರು ಎಲ್ಲದ ನಮ್ಮ ಅಂದ್ರೆ ಭಕ್ತರ ಹೃದಯದಲ್ಲಿ ಅದಾನ. ಭಕ್ತರ ಹೃದಯದಾಗ ದೇವರದನ. ಆ ದೇವರು ಇವತ್ತಿನ ದಿವಸ ಹೆಬ್ಬಳ್ಳಿ ಅಜ್ಜಗೆ ಆಶೀರ್ವಾದ ಕೊಡುವಂಥ ಗುರು ಪೂರ್ಣಿಮೆ. ಗುರು ಎಲ್ಲದನ, ದೇವರೆಲ್ಲದನ, ಭಕ್ತರ ಮನಸ್ಸಿನಾಗದನ, ಭಕ್ತರ ಹೃದಯದೊಳಗದನ. ನಿಮ್ಮೆಲ್ಲರ ಪ್ರೀತಿನ, ನಿಮ್ಮೆಲ್ಲರ ಆಶೀರ್ವಾದನ ಇವತ್ತಿನ ದಿವಸ ಈ ಹೂವಿನ ಸುರಿಮಳೆಯಲ್ಲಿ, ಇದು ಹೂವಿನ ಸುರಿಮಳೆ ಅಲ್ಲ, ನಿಮ್ಮೆಲ್ಲರ ಆನಂದದ ಬಾಷ್ಪ ಇವತ್ತೆಲ್ಲ ಹಾಕಿದ್ದು ಇವತ್ತಿನ ದಿವಸ ಭಕ್ತರೇ. ಇದರಂತೆ ನಿಮ್ಮೆಲ್ಲರಿಗೂ ದೇವರು ಆರು ಆರೋಗ್ಯ ಕೊಟ್ಟು ನಿಮ್ಮ ಸಂಸಾರದೊಳಗೆ, ನಿಮ್ಮ ಮನೆತನದೊಳಗೆ, ನಿಮ್ಮ ಬಾಳ್ಯದೊಳಗೆ ಸದಾ ಸುಖದಿಂದ ಇರಲಿ ಪರಮಾತ್ಮ. ನಿಮ್ಮ ಕಷ್ಟ ಅನ್ನುವಂಥದ್ದು ದೂರ ಮಾಡಲಿ, ಸಮಾಜದೊಳಗೆ ಒಂದು ದೊಡ್ಡ ವಸ್ತುವಾಗಿ ಬಾಳಲಿ, ಬದುಕಲಿ. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಕೈ ಬಿಡುವುದಿಲ್ಲ. ಇದು ಅಗದಿ ಕಂಡೀಷನ್ ಹೇಳ್ತೀನಿ, ನಂಬಿದ ಭಕ್ತರನ್ನು ಎಂದೂ ಕೈ ಬಿಡುವುದಿಲ್ಲ ಅಂತ ಹೇಳ್ತಾನ ಲಾಲ್ಸಾವಲಿ. ಆ ಬೂದಿ ಒಳಗೆ ಮಾತ್ರ ಪರಮಾತ್ಮನ ಅವತಾರ ಐತಿ. ಹೆಬ್ಬಳ್ಳಿ ಅಜ್ಜನ ಹತ್ರ ಏನೈತಿ? ಆ ಬೂದಿ ಒಳಗೈತಿ. ಆ ಬೂದಿ ಒಳಗೆ ಪರಮಾತ್ಮನ ಶಕ್ತಿ ಐತಿ. ಆ ಬೂದಿ ನಂಬಿದ ಭಕ್ತರು ಉದ್ಧಾರ ಹಾಕೊಂತ ಬಂದಾರ. ಈಗ ನಲವತ್ತಾರನೇ ವರ್ಷ ಈ ಪಟಕ ಸುತ್ತಿ ಅಜ್ಜ. ಆದ್ರೆ ಭಕ್ತರೇ, ಆ ಲಾಲ್ಸಾವಲಿ ನಿಮ್ಮೆಲ್ಲರೂ ಸೇವಾ ಮಾಡಕ್ ಹಚ್ಚಾನ. ನಿಮ್ಮೆಲ್ಲರೂ ಸೇವಾ ಮಾಡಕ್ ಹಚ್ಚಿದಾಗ ನೀವು ನನಗೆ ಕೊಡುವಂತ ಆಶೀರ್ವಾದ ಅಷ್ಟಿಷ್ಟಲ್ಲ, ಅದು ಹೇಳ್ತಿರೋದಷ್ಟು ನಿಮ್ಮ ಭಕ್ತರ ಆಶೀರ್ವಾದ ನನಗೆ ಸಿಕ್ಕೈತಿ. ದೊಡ್ಡಲಾಲ್ ಸಾವಲಿ ಶಕ್ತಿ ಅಂಟಿಕೊಂಡೈತಿ. ಪರಮಾತ್ಮ ನಿಮಗೆಲ್ಲರಿಗೂ ಒಳ್ಳೆಯ ಸದ್ಬುದ್ಧಿ ಕೊಡಲಿ. ಸದಾ ಒಂದು ಇದರಂತೆ ಭಕ್ತಿಯಲ್ಲಿ ನೀವು ಹೆಚ್ಚಿನ ಹೆಜ್ಜೆ ಮುಂದಿಡಲಿ. ನನ್ನ ಜಾಗ ಕಷ್ಟ ಇಲ್ಲ, ಯಾವುದೇ ಜಾಗದಾಗಲಿ ಪುಣ್ಯ ಕೆಲಸ, ಸತ್ಕಾರ್ಯ ಕೆಲಸ ಎಲ್ಲಿ ನಡೆದಿರ್ತೈತಿ ಅಲ್ಲಿ ಹೆಚ್ಚಿನ ಭಾಗಿಯಾಗಿ ಪುಣ್ಯದ ಕೈ ಮುಂದೆ ಮಾಡಿ ನೀವು ಪುಣ್ಯಾತ್ಮರೆಣಿಸ್ಕೊರಿ, ಆದ್ರೆ ದುಷ್ಟ ಎಣಿಸ್ಕೋಬೇಡ್ರಿ. ಯಾವಾಗಲೂ ಪರಮಾತ್ಮ ನಮಗೆ ಕೊಟ್ಟ ಬಲಗೈ ಹ್ಯಾಂಗೈತಿ, ಹಿಂಗೆ ಮಾಡಕ್ಕಲ್ಲ, ಅದು ಯಾವಾಗಲೂ ಹಿಂಗೆ ಮಾಡಕ್. ಹಿಂಗೆ ಮಾಡೋ ಕೈಯನ ಪುಣ್ಯದ ಕೈ, ಹಿಂಗೆ ಮಾಡೋ ಕೈಯನ ಭಿಕ್ಷದ ಕೈ. ಅದು ವಿಚಾರ ಮಾಡ್ರಿ ಬಂಧುಗಳೇ. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಸದಾ ಹಿಂಗ ಅಭಯ ಹಸ್ತ ಇಟ್ಟಾನ ತಲೆ ಮ್ಯಾಗ. ಅದರಂತೆ ನೀವು ಎಲ್ಲರಿಗೂ ಪ್ರಸಾದ ಆಗಲಿ. ಯಾವುದೇ ಒಂದು ಕ ಅಣು ಆಪತ್ತಿನೊಳಗೆ, ಬಂಧು ಬಾಂಧವರೊಳಗೆ ಯಾವುದೇ ಒಂದು ಬಡಜೀವಿ ತ್ರಾಸ ಮಾಡಿಕೊಂಡು ಬಂದೈತಿ ಅಂದ್ರೆ ಅದನ್ನ ಕೈ ಬಿಡಬೇಡ್ರಿ, ಎತ್ತಿಡ್ರಿ. ನಿಮ್ಮಲ್ಲಿರುವಂತಹ ಸಹಾಯ ಸಹಕಾರ ಮಾಡಿ ಅದನ್ನು ಉಳಿಕೊಂಡು ಪ್ರಯತ್ನ ಮಾಡ್ರಿ. ಗುರು ಹೇಳೋದು ಏನಪ್ಪಾ? ಗುರು ಯಾವಾಗಲೂ ಸದ್ಬುದ್ಧಿ.
ದುರ್ಗುಣ, ದುಶ್ಚಟ, ದುರಾಲಂಬ ಇವೆಲ್ಲ ಬಿಟ್ಟು ಬಿಡ್ರಪ್ಪ. ಒಳ್ಳೆ ಮಾನವರಾಗ್ರಿ, ಒಳ್ಳೆ ಬುದ್ಧಿವಂತರಾಗಿ, ಒಳ್ಳೆ ಮಾರ್ಗದರ್ಶನಗಳಿಗೆ ನೀವು ಒಂದು ಗುರುವಿನ ಬೆನ್ನು ಹತ್ತಿರಿ. ಗುರು ಯಾವಾಗಲೂ ನಮ್ಮನ್ನ ಯಾವಾಗಲೂ ಅನ್ಯಾಯ ಮಾರ್ಗಕ್ಕೆ ಕರ್ಕೊಂಡು ಹೋಗುದಿಲ್ಲ. ಯಾವುದೇ ಒಂದು ಸ್ಥಾನದಲ್ಲಿ, ಮಠ ಮಾನ್ಯದಾಗಲಿ, ಮಸೀದಿ ಮಂದಿರದಾಗಲಿ, ಯಾವುದೇ ಗುಡಿ ಗುಂಡರದಾಗಲಿ, ಗುರು ಯಾವಾಗಲೂ ನಮ್ಮನ್ನ ಅನ್ಯಾಯ ಮಾರ್ಗಕ್ಕೆ ಕರ್ಕೊಂಡು ಹೋಗುದಿಲ್ಲ. ಗುರು ಯಾವಾಗಲೂ ಒಳ್ಳೆ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾನೆ. ಅಂಥ ಗುರುವಿನ ನಾವು ನೋಡಿ ಗುರುವಿನ ಗೆಳೆತನ ಮಾಡಬೇಕು. ಶರೀಫ ಅಂಥ ಗುರುವಿನ ನಂಬಿಕೊಂಡು ಗುರುವಿನ ಗುಲಾಮನಾದ. ಗುರುವಿನ ಗುಲಾಮನಾದಾಗ ಗುರುವಿನ ಹೆಸರು ಬರುವಲ್ಲ ಬಾಯಾಗ ಶರೀಫನ ಹೆಸರು ಬರಾಕತ್ತೈತಿ. ಜಗತ್ತು ಬರೋದು ಯಾವುದು? ಶರೀಫನ ಹೆಸರು ಬರ್ತೈತಿ. ಮೊದಲು ಗೋವಿಂದನ ಹೆಸರು ಬರೋದಿಲ್ಲ. ಅಂದ್ರೆ ಶರೀಫ ಗುರುವಿನ ಮೀರಿಸಿಬಿಟ್ಟ. ಗುರುವಿನ ಮೀರಿಸಿದಂಥವ್ರಾಗಬೇಕು ನಾವು. ಅಂಥ ಒಂದು ಒಳ್ಳೆಯ ಮಾನವರಾಗಿ ಬದುಕಬೇಕು. ಶರೀಫ ಗುರುವಿನ ಗುಲಾಮನಾದಲ್ಲೇ ಕಂಡಲ್ಲ ಹೊರತಾಗಿ ಅದಕ್ಕೆ ಅವ್ರ ತಂದೆ ಆದಂತಹ ಒಂದು ಶಬ್ದದೊಳಗೆ ಗುರುವಿನ ಗುಲಾಮನಾಗುವ ತನಕ ಸಿಗದನ್ನ ಮುಕ್ತಿ ಸಿಗದನ್ನ. ನಾವು ಗುರುವಿನ ಗುಲಾಮರಾಗಬೇಕಲ್ಲ ಹೊರತಾಗಿ ಗುರುವಿಗೆ ವೈರಿಗಳಾಗಬಾರ್ದು. ಗುರುವಿಗೆ ವೈರಿಗಳಾಗಿ ಜೀವನ ಮಾಡಿದೀವಿ ಅಂದ್ರೆ ಗುರುವಿನ ಶಾಪ ನಮಗೆ ತಟ್ಟೆ ತೀರುತ್ತೆ, ತಟ್ಟೆ ತೀರ್ತ. ಒಮ್ಮೆ ನಮ್ಮ ವಂಶ ಪಾರಂಪರ ನಮ್ಮ ರಕ್ತಾಂಶದೊಳಗೆ ಗುರು ಶಾಪ ಅನ್ನೋದು ದೊಡ್ಡ ಶಾಪ. ಆ ಗುರುವಿನ ಮನಸ್ಸು ಗೆಲ್ಲಿಬೇಕು, ಗುರುವಿನ ಗುಲಾಮ ಆಗಬೇಕು. ಇದನ್ನು ದರವೊಂದು ನೋಡಿ, ದರವೊಬ್ಬ ಭಕ್ತನು ನಾವು ಹಿಂದಿನಿಂದ ಓದಿಕೊಂತ ಬಂದಂಗೆಲ್ಲ ಗುರುವಿನ ಗುಲಾಮ ಮಾರುತಿ, ಶ್ರೀರಾಮನ ಗುಲಾಮ ಮಾರುತಿ ಗುರುವಿನ ತೋರಿಸ್ಬಿಟ್ಟ ಎದೆ ಸೀಳಿ. ಅಂಥ ಮಾರುತಿ ಜಗತ್ತಿನೊಳಗ ಸಾಕ್ಷಾತ್ಕಾರ ದೇವರಾಗಿ ನಿಂತ ನೋಡಿ. ಗುರುವಿನ ಶಕ್ತಿ ಹಂಗತಿ, ಆ ಶ್ರೀರಾಮನ ಶಕ್ತಿ ಹಂಗತಿ. ಶ್ರೀರಾಮನ ತನ್ನ ಹೃದಯದೊಳಗೆ ಇಟ್ಟುಕೊಂಡು ತೋರಿಸು ನಿನ್ನ ಗುರು ಅಂತಾರೆ, ಎದೆ ಸೀಳಿ ತೋರಿಸಿಬಿಟ್ಟ ಮಾರುತಿ. ಅಂಥ ಒಂದು ಭಕ್ತರಾಗಬೇಕು. ಎಲ್ಲದನ ಹೆಬ್ಬಳ್ಳದ್ದು ಬಲೆ ಹೇಳ್ತಲ್ಲ ಅವನ, ನೀನು ಹೆಬ್ಬಳ್ಳದ್ದ ಹೆಬ್ಬಳ್ಳದ್ದು ಭಾಳ ಹೇಳ್ತಿ, ಎಲ್ಲದನ್ನ ನಿನ್ನ ಹೆಬ್ಬಳ್ಳದ್ದ ಅಂದ್ಕೊಳ್ಳ ಲಟ್ನ ತೋರಿಸುವಂಥ ನಿಮ್ಮ ಭಕ್ತಿ ಬೆಳೀಲಿ ನಿಮ್ಮ ಹೃದಯದಾಗಂತ ನಾ ಹೇಳ. ನಿಮ್ಮಲ್ಲಿ ಭಕ್ತಿ ಬೆಳೆದು ನಿಂತದ್ದ ಖರೆ ಆದ್ರೆ ಹೆಬ್ಬಳ್ಳಿ ಅಂತ ನೆನೆಸಿದಾಗ ನಿಮ್ಮ ಹೃದಯದಾಗ ಅದನ್ನ ನಿಮ್ಮ ಆಸೆ ನಡೆಸೇ ಕೊಡ್ತಾನೆ. ಇದು ಅಗ್ಗದಿ ನಾನು ಆ ಲಾಲ್ಸಾಬನ ಸಾಕ್ಷ್ಯ ಮಾಡಿ ಹೇಳ್ತೀನಿ. ನೆನೆಸಿದಾಗ ಕನಸಿನಾಗ ಬರ್ತೀನಿ, ನೆನೆಸಿದಾಗ ಅವ್ರ ಹತ್ತಿರ ಇರ್ತೀನಿ ಅಂತ ಅಲ್ಲಿ ಹೇಳ್ತಿರ್ತಾನೆ ಆ ಗದ್ದಿಗೆ ಮ್ಯಾಗ. ಅಂಥ ಒಂದು ಶಕ್ತಿ ಬಂಧುಗಳೇ, ನೀವೆಲ್ಲರೂ ಕೊಟ್ಟಂಥ ಆಶೀರ್ವಾದ ಈ ಶರೀರಕ್ಕೆ, ಈ ಎಂಬತ್ತೈದರ ಶರೀರ ನಿಮ್ಮೆಲ್ಲರ ಒಂದು ಆಶೀರ್ವಾದ ಈ ಅಜ್ಜಿಗೆ, ನಿಮ್ಮೆಲ್ಲರ ಆಶೀರ್ವಾದನೇ ಆಯುಷ್ಯ ಬೆಳೆಯಕತ್ತಿದ್ದಿಲ್ಲ ಹೊರತಾಗಿ, ಇಲ್ಲದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿಕ್ಕಂದ್ರೆ ಇದು ಎಂಬತ್ತೈದರ ಮರಿ ಹಾಕಿದ್ದಿಲ್ಲ.
ಅದಕ್ಕೆ ಭಕ್ತರ ಪ್ರೀತಿ, ಭಕ್ತರ ಆಶೀರ್ವಾದ, ಭಕ್ತರ ಶಕ್ತಿ, ಭಕ್ತರ ಬಹುಮಾನ ಇಷ್ಟೆಲ್ಲ ಬಾಳೆ ಆಗಬೇಕಾದ್ರೆ ಹೆಬ್ಬಳ್ಳಿ ಭಕ್ತರೇ ಇದಕ್ಕೆ ಮೂಲ ಕಾರಣ. ಭಕ್ತರೇ ನನ್ನ ಬಲಗೈ, ಭಕ್ತರೇ ನನ್ನ ದೇವರು, ಭಕ್ತರೇ ಒಂದು ದೊಡ್ಡ ಆಶೀರ್ವಾದ ಕೊಡುವಂಥ ಶಕ್ತಿ. ದೇವರು ಎಲ್ಲಿ ಅದನ್ನಪ್ಪ ಅಂದ್ರೆ ಭಕ್ತರ ಹೃದಯದಲ್ಲಿ ಅದನ್ನು. ಗುರು ಎಲ್ಲದನಪ್ಪ ಅಂತಂದ್ರೆ, ಗುರು ಎಲ್ಲದನಪ್ಪ ಅಂದ್ರೆ ಭಕ್ತರ ಹೃದಯದಾಗ ಅದನ್ನು. ಯಾರು ನಂಬಿಕೊಂಡು ಹೋಗ್ತಾರೆ, ಯಾರು ಹೆಬ್ಬಳ್ಳಿ ಮಾತು ಕೇಳ್ತಾರ, ಗುರು ಎಲ್ಲದನಪ್ಪ ಅಂದ್ರೆ ಹೆಬ್ಬಳ್ಳಿ ಅಜ್ಜನ ಹತ್ರ ಹೋದನ, ನಿಮ್ಮ ಹತ್ರ ಹೋದನ, ನಂಬಿದವ್ರ ಹತ್ರ ಎಲ್ಲರ ಹತ್ರ ಹೋದನ. ಪರಮಾತ್ಮ ಸತ್ಯ ಸಾಯಿಬಾಬನ ಅದಾನ, ಗುರು ರಾಘವೇಂದ್ರನು ಅದಾನ, ಹೆಬ್ಬಳ್ಳಿ ಅಜ್ಜನು ಅದಾನ, ಗುರು ದೊಡ್ಡಲಾಲ್ ಸಾಬಲಿ ಅದಾನ. ಆ ಪರಮಾತ್ಮ ಅಂತೂ ಮೊದಲದನ ನಿಮ್ಮೆಲ್ಲರ ಹೃದಯದಾಗ. ಯಾಕೆ ನಂಬಿಕೆ, ನಂಬಿಕೆ ಬೇಕು ಭಕ್ತರೇ. ಯಾಕಂದ್ರೆ ಪ್ರತಿ ವರ್ಷದಕ್ಕಿಂತ ವರ್ಷ ಮೊದಲು ನಮ್ಮ ಹಿರಿಯರು ಇಲ್ಲಿ ಅಗದಿ ಭಾಳ ಕಷ್ಟಬಿಟ್ಟು ಬೆಳೆಸಿದಂಥ ಜಾಗ ಇದು. ಅಗದಿ ಮುಖ್ಯ ಪ್ರಮುಖರು ನಮ್ಮ ಹಿರಿಯರು. ನಮ್ಮ ಹಿರಿಯರಂಥ ತ್ಯಾಗಿಗಳು ಯಾರೂ ಇಲ್ಲ. ಬಾಗಲಕೋಟೆಯವರು, ರಾಮದುರ್ಗದವರು, ಹೆಬ್ಬಳ್ಳಿಯವರು ನನ್ನ ಎತ್ತಿ ಹಿಡ್ಕೊಂಡು ದರಬಂದುಕೊಂಡು ನನ್ನ ನಡಕಟ್ಟೆ ನಿಂತು ಮಾಡೋಣಪ್ಪ ಮಾಡೋಣ ಹೀಗೆಲ್ಲ ಒಂದು ಹೊರಪು ಕೊಟ್ಟಂಥ ಅಜ್ಜನ ಒಂದು ಈ ಸ್ಥಾನಕ್ಕೆ ತಂದು ನಿಂದಿರಿಸ್ತವರು. ಒಂದು ಬಾಗಲಕೋಟೆ, ಒಂದು ಹೆಬ್ಬಳ್ಳಿ, ಒಂದು ರಾಮದುರ್ಗ, ಈಗ ಧಾರವಾಡ. ಧಾರವಾಡ ಭಕ್ತರ ಪ್ರೀತಿ ಅಷ್ಟಿಷ್ಟಲ್ಲ, ಹುಬ್ಬಳ್ಳಿ ಭಕ್ತರ ಪ್ರೀತಿ ಅಷ್ಟಿಷ್ಟಲ್ಲ. ಹೇಳಿದ್ರೆ ಎಲ್ಲ ಭಕ್ತರ ಪ್ರೀತಿ ಐತಿ. ಹೇಳಿಕೊಂತ ಹೋದ್ರೆ ಯಾರದಂತ ಹೇಳಿ ಜಗತ್ತಿನ ತುಂಬ ಅವನ ಬಳ್ಳಿ ಹಬ್ಬಿಟ್ಟಂತೆ. ಇದು ಹೆಬ್ಬಳ್ಳಿ ಅಲ್ಲ, ಇದು ಹಬ್ಬಿದ ಬಳ್ಳಿ ಆಯ್ತು. ಇದು ಹಬ್ಬಿದ ಬಳ್ಳಿ ಆಗೈತಿ. ಇನ್ನದು ಹೂವಾಗಿ, ಕಾಯಾಗಿ, ಹಣ್ಣಾಗಿ, ಅದು ಹಣ್ಣು ಎಲ್ಲರ ಪ್ರೀತಿಯ ಒಂದು ತಿನ್ನುವಂಥ ವಸ್ತು ಆಗೈತಿ. ಭಕ್ತರೇ, ಆ ಹಣ್ಣು ಕೆಡಿಸಬೇಡ್ರಿ, ಹೆಬ್ಬಳ್ಳಿ ಅಜ್ಜನ ಹೆಸರು ಕೆಡಿಸಬೇಡ್ರಿ. ಹೆಬ್ಬಳ್ಳಿ ಅಜ್ಜ ಯಾವಾಗಲೂ ನಿಮಗೆ ಅನ್ಯಾಯ ಬಸವನಲ್ಲ, ಬೇಕಾದವಿಲ್ಲವ. ಅಲ್ಲಿ ಹದಿನೆಂಟು ಜಾತಿ ಬೇಕಾದವರು ಬರ್ರಿ, ಬೇಕಾದ ಮಕ್ಕಳು ಬರಲಿ, ಹೆಣ್ಣು ಮಕ್ಕಳು ಬರಲಿ, ಗಂಡು ಮಕ್ಕಳು ಬರಲಿ, ಹೆಬ್ಬಳ್ಳಿ ಅಜ್ಜನಿಂದ ಒಳ್ಳೇದಾಗುತ್ತದೆ ಹೊರತಾಗಿ ಕೆಟ್ಟಂತೂ ಆಗಿಲ್ಲ, ಆಗುವುದಿಲ್ಲ. ಇಂಥಲ್ಲಿ ಹೆಬ್ಬಳ್ಳಿ ಅಜ್ಜನಿಂದ ಕೆಟ್ಟಾಗೈತೆ ಅಂತ ಕೈ ಮಾಡಿ ತೋರಿಸಿಬಿಟ್ರಿ, ಅವತ್ತಿಂದ ಇರುವುದಿಲ್ಲ. ಹೆಬ್ಬಳ್ಳಿ ಅಜ್ಜನಿಂದ ಇಂಥಲ್ಲಿ ಒಂದು ಜಾಗದಾಗ ಕೆಟ್ಟಾಗೈತೆ ಅಂತ ತೋರಿಸ್ಬಿಡ್ರಿ, ಮರುದಿಸಿ ಹೆಬ್ಬಳ್ಳಿ ಅಜ್ಜ ಇರುವುದಿಲ್ಲ ಅಂತ ತಿಳ್ಕೊಬೇಡ್ರಿ. ಅಂಥ ಒಂದು ಶಕ್ತಿ ದುಡ್ಕೊಂಡಿನಿ, ದುಡುತ್ತೀನಿ. ಇನ್ನ ನಿಮ್ಮೆಲ್ಲರ ಆಶೀರ್ವಾದ ಈ ಶರೀರ ಮೇಲೆ ಸದಾ ಇರಲಿ ಅಂತ ಬೇಡ್ಕೊಂತೀನಿ ಆ ಪರಮಾತ್ಮನಲ್ಲಿ. ಭಕ್ತರೇ, ಈ ಗುರು ಪೂರ್ಣಿಮಾ ಎಷ್ಟು ಹೇಳಿದ್ರು ಹೆಚ್ಚಿನ ಒಂದು ಮಹತ್ವದ ದಿನ. ತಾಯಿ ಗುರು, ಗುರು ರಾಘವೇಂದ್ರ ಗುರು, ಸತ್ಯ ಸಾಯಿಬಾಬಾ ಗುರು. ಈ ಹೆಬ್ಬಳ್ಳಿಯಲ್ಲಿ ಗುರು ದೊಡ್ಡಲಾಲ್ ಸಾವಲಿ ಮತ್ತು ರೈಮನ್ ಸಾವಲಿ ಗುರು ಈ ತಯಾರಾಗಿ ಈಗಾಗಲೇ ಹದಿನೈದು ಇಪ್ಪತ್ತು ವರ್ಷ ಆಯ್ತು ಬೆಳೆದು ನಮ್ಮ ಹಿರಿಯರು ಹಂತ ಹಂತವಾಗಿ ಮೊದಲು ಹತ್ತು ಹದಿನೈದು ಮಂದಿ ಗುರು ಪೌರ್ಣಿಮಾ ಮಾಡೋಣಪ್ಪ, ಶುರು ಮಾಡೋಣ ಅಂಥೇಳಿ ನಮ್ಮ ಹಂದ್ರಾಳ ಪರಬಂಡವರು, ಡಿ ಜಿ ಕುಲಕರ್ಣಿಯವರು, ದಾಮೋದರ ಕುಲಕರ್ಣಿಯವರು ಶಿವನ ಮುಡಿಸಿದ್ದು. ನೀವು ಪ್ರತಿ ವರ್ಷ ಬಿಡಬೇಡ್ರಪ್ಪ ಗುರು ಪೌರ್ಣಿಮಾ. ಇದು ಮುಂದೆ ಬಹು ದೊಡ್ಡ ಪ್ರಮಾಣ ಆಗ್ತೈತಿ. ಗುರುವಿನ ಮಹಿಮಾ ದೊಡ್ಡದೈತಿ. ಇದನ್ನ ವರ್ಷಕ್ಕೊಮ್ಮೆ ಗುರು ಪೌರ್ಣಿಮಾ ನಡೆಸೇ ಬಿಡ್ರಿ ನೀವು ಹಿರಿಯರಂದ್ರೆ ಅದು ಹತ್ತು ಹದಿನೈದು ಹೊತ್ತು, ಈಗ ಹತ್ತು ಹದಿನೈದು ನೂರು ಹದಿನೈದು ಸಾವಿರಕ್ಕೆ ಬರಕತ್ತು ಭಕ್ತರೇ. ಇದರಂತೆ ಈ ಗುರು ಪೂರ್ಣಿಮಾ ಅನ್ನುವಂಥದ್ದು ಈ ಹೆಬ್ಬಳ್ಳಿಯಲ್ಲಿ ದೊಡ್ಡ ಜಾಗರಣೆ ಆಗ್ತೈತಿ, ಮುಂದೆ ದೊಡ್ಡ ಮಹಿಮದ ದಿನಾನ ಆಗ್ತೈತಿ. ಅದು ಎಲ್ಲರಿಗೂ ನಮ್ಮ ಹಿರಿಯರು ದುಡ್ದಂಥ ಪ್ರತಿಫಲ. ಈಗಿನ ಹಿರಿಯರು ಅಗದಿ ಒಳ್ಳೆಯ ಒಂದು ಬುದ್ಧಿವಂತರದಾರ. ಈಗಿನ ಹಿರಿಯರಿಂದ ದೊಡ್ಡ ದೊಡ್ಡ ಕೆಲಸ ಅದು. ಮೊದಲನೇ ಹಿರಿಯರಿಂದ ಸ್ವಲ್ಪ ಅದು, ಈಗಿನ ಹಿರಿಯರಿಂದ ದೊಡ್ಡ ದೊಡ್ಡ ಕೆಲಸ ಆಗೈತಿ. ಎಲ್ಲರೂ ಪ್ರಮಾಣದಿಂದ ದುಡಿಯಾಕಿದ್ದಾರೆ. ಹೆಬ್ಬಳ್ಳಿಯವರು ಮತ್ತು ಹುಬ್ಬಳ್ಳಿಯವರು ಮತ್ತು ಬಾಗಲಕೋಟೆಯವರು, ಧಾರವಾಡದವರು, ಈ ನೂರ ಎಂಟು ಹಳ್ಳಿಯವರು, ನೂರ ಎಂಟು ದೊಡ್ಡ ದೊಡ್ಡ ಊರವರು ಈ ಅಜ್ಜಿಗೆ ದೊಡ್ಡ ಶಕ್ತಿಯಾಗಿ ನಿಂತಲ್ಲೇ ದೊಡ್ಡ ಒಂದು ದೇವಸ್ಥಾನ ಆಯ್ತು, ದರ್ಗಾ ಆಯ್ತು, ಆಮೇಲೆ ಈ ಕಲ್ಯಾಣ ಮಂದಿರ ಆಗ್ತೈತಿ. ಮುಂದಿನ ವರ್ಷ ಎಲ್ಲ ಕಾರ್ಯಕ್ರಮ ಅಲ್ಲೇ ನಡೆಸ್ಬೇಕು ಅನ್ನೋ ಆಸೆ ಇಟ್ಕೊಂಡಿನಿ. ಭಕ್ತರೇ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಹೆಬ್ಬಳ್ಳಿ ಅಜ್ಜಿಗೆ ಸದಾ ಇದರಂತೆ ಪ್ರೀತಿ ಇರಲಿ. ಈ ಗುರುಪೂರ್ಣಿಮೆಯ ಮಹತ್ವದ ದಿನಕ್ಕೆ ಮುಂದಿನ ವರ್ಷ ಇದ್ರ ಡಬಲ್ ಕೂಡಿ ಗುರುಪೂರ್ಣಿಮಾ ಶೃಂಗಾರ ಸಡಗರದಿಂದ ಆನಂದ ಸ್ವರೂಪದಿಂದ ಮಾಡಿ ಪ್ರಸಾದ ತಗೊಂಡು ಹೋಗ್ಬೇಕು. ಈಗೆಲ್ಲರೂ ನೀವು ಹೆಚ್ಚಿಗೆ ನಾ ಏನು ಹೇಳೋದಿಲ್ಲ. ಮುಖ್ಯ ಉಳಿದದ್ದೇನಪ್ಪ ಅಂದ್ರೆ ಶಾಂತ ರೀತಿಯಿಂದ ಸಮಾಧಾನದಿಂದ ನೀವು ಪ್ರಸಾದ ತಗೊಂಡು ಹೋಗ್ಬೇಕು. ಮಳೆಯಪ್ಪ ಬಂತು, ಮುಂಜಾನೆ ಅಪ್ಪ ಗದ್ದಿಗಾಗಿ ಏನು ಹೇಳ್ದ ಅಜ್ಜ, ಎಲ್ಲಾನು ಕೇಳ್ತೀರಪ್ಪ, ಎಲ್ಲರಲ್ಲಿನೂ ಆಸೆ ಕೇಳಬೇಕು ಅನ್ನೋದೈತಿ, ಆದ್ರೆ ಹಿಂಡ ದೇವರ ಗಂಡ ಪುಂಡ ಮಹಾರಾಜನ್ ಯಾರು ಕೇಳುವಲ್ರಲ್ಲ ಅಂತ ಹೇಳ್ದ ಅಜ್ಜ. ಅಂದಾಗ ಅಜ್ಜನ ದನಿಗೆ ಹೋಗಿ ಕೊಟ್ಟನೋ, ಯಾರೂ ಕೇಳಿದ್ದಿಲ್ಲ. ಪುಂಡ ಮಹಾರಾಜನ ಕೇಳುವಲ್ರಿ ಒಳ್ಳೆ, ಎಲ್ಲರೂ ಬರೀ ನಿಮ್ಮ ನಿಮ್ಮ ಸಂಕಟನ ಕೇಳ್ತೀರಿ ಅಂದ. ಊಟದ ಟೈಮ್ ಕಪ್ ಬಂದ, ಅವನ ಬೇಯ್ಬ್ಯಾಡ್ರಿ, ಎಲ್ಲ ತವಲಿ ಸಂಪೂರ್ಣ ಆಕೈತಿ ಮಳೆ, ಇನ್ನು ಎರಡು ಮೂರು ದಿವಸ ಸಾಕು ಬೇಕನ್ನುವಾಗ ಆಕೈತಿ, ಇನ್ನು ಎರಡು ಮೂರು ದಿವಸ. ಬಂಧುಗಳೇ, ಈ ಗುರುಪೂರ್ಣಿಮಾ ಆಶೀರ್ವಾದ, ಸತ್ಯ ಸಾಹೇಬನ ಆಶೀರ್ವಾದ, ಸಾಯಿಬಾಬನ ಆಶೀರ್ವಾದ, ಗುರು ರಾಘವೇಂದ್ರನ ಆಶೀರ್ವಾದ, ದೊಡ್ಡಲಾಲ್ ಸವಲಿ ಆಶೀರ್ವಾದ, ಪಡೆದಪ್ಪನಾದ ರೈಮನ್ ಶಾವಲಿ ಆಶೀರ್ವಾದ, ಹೆಬ್ಬಳ್ಳಿ ಅಜ್ಜನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ನಿಮಗೆಲ್ಲರಿಗೂ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡಲಿ. ನಿಮ್ಮ ಬಡತನ ಚಿಂತನೆ ಬಿಡಿಸಲಿ, ದುಶ್ಚಟಗಳನ್ನು ಬಿಡಿಸಲಿ, ಒಳ್ಳೆಯ ಮಾನವರಾಗಿ ಬದುಕಲಿ. ಹೆಬ್ಬಳ್ಳಿ ಅಜ್ಜನ ಹೆಸರು ಬರಬೇಕಾದ್ರೆ ನಾವು ಮೊದಲು ಒಳ್ಳೆಯ ಮಾನವರಾಗಬೇಕು. ತಾಯಿಗಳಿಗೆ ನನ್ನ ಮೊದಲನೇ ನಮಸ್ಕಾರ. ಯಾಕಂದ್ರೆ ಗುರು ಪೂರ್ಣಿಮಾ ಅಂದ್ರೆ ಗುರು ಅಂದ್ರೆ ತಾಯಿ.
ಜನನಿ ತಾನೇ ಮೊದಲು ಗುರು. ಗುರು ಎಲ್ಲದರ ಮೊದಲನೇ ಗುರು ಅಂದ್ರೆ ತಾಯಿ. ಅದಕ್ಕೆ ತಾಯಿಗಳೇ, ನೀವು ಮೊದಲನೇ ಸ್ಥಾನದಾಗ ಅವರು ಗುರುವಿನ ಹೆಸರಿನಾಗೆ ನಿಮಗೆ ಮೊದಲನೇದ್ದು ಅಜ್ಜನ ಒಂದು ಪ್ರೀತಿಯ ಒಂದು ಆಯುಷ್ ಆರೋಗ್ಯ ಭಾಗ್ಯ ಕೊಡಲಿ, ಈ ಅಜ್ಜನ ಇನ್ನೂ ಸದಾ ಸುಖದಿಂದ ಇರಲಿ ಅಂತೇಳಿ ತಾಯಿಗಳ ಆಶೀರ್ವಾದ ಕೇಳ್ತೀನಿ. ಎಲ್ಲರೂ ಸಹ ತಾಯಿಗಳ ಆಶೀರ್ವಾದ ಬೇಕಂತ. ಎಲ್ಲ ಬಂಧುಗಳಲ್ಲಿ ನಾನು ಶಾಲೆ ಕಲ್ತವನಲ್ಲ, ಹಂಗೆ ದಡ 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 ಏನಾರು ಒಂದು ತಿಳಿದಿದ್ದು ಹೇಳ್ಬಿಡ್ತೀನಿ. ತಪ್ಪಾಗಿದ್ರೆ ಕ್ಷಮ ಮಾಡಿರಿ. ಇದರಂತೆ ಸದಾ ಪ್ರೀತಿಯಿಂದ ವರ್ಷಕ್ಕೊಮ್ಮೆ ನಾನು ಹೆಂಡಬಿಲ್ ಚಾಪ್ಸವನಲ್ಲ, ಪಬ್ಲಿಕ್ ಮಾಡೋವನಲ್ಲ, ಅಡ್ವರ್ಟೈಸ್ ಮಾಡೋವನಲ್ಲ. ಇದೇ ಒಂದು ಆಮಂತ್ರಣ ಅಂತ ತಿಳ್ಕೊರಿ. ಪ್ರತಿ ವರ್ಷ ಈ ಗುರು ಪೌರ್ಣಿಮೆಗೆ ಇದಕ್ಕಿಂತ ಹೆಚ್ಚು ಹೆಚ್ಚು ಬಂದು ಈ ಹೆಬ್ಬಳ್ಳಿಯಲ್ಲಿ ಗುರು ದೊಡ್ಡಲಾಲ್ ಸಾಬಲಿಯ ಗುರು ಪೌರ್ಣಿಮಾ, ಸತ್ಯ ಸಾಯಿಬಾಬನ ಗುರು ಪೌರ್ಣಿಮಾ, ರಾಘವೇಂದ್ರನ ಗುರು ಪೌರ್ಣಿಮಾ ವರ್ಷಕ್ಕೊಮ್ಮೆ ಇಲ್ಲಿ ಹೆಬ್ಬಳ್ಳಿಗೆ ನಡೆದಿರುತ್ತೆ. ಇದನ್ನು ನೀವು ಸದಾ ಖುಷಿಯಿಂದ ಬಂದು ಈ ಪೌರ್ಣಿಮೆಯ ಒಂದು ಅನ್ನ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ಬೇಕಂತೇಳಿ ನನ್ನ ನಮಸ್ಕಾರ.
लाल की दोस्त लाल की दोस्त लाल की दोस्त लाल की दोस्त.